Kalburgi ನಗರದಲ್ಲಿನ ಪೂರ್ಣಿಮಾ ಬಿರಾದರ್ ಡಯಾಲಿಸಿಸ್ ಸೆಂಟರ್ಗೆ ಇಂದು ಜೈನ ಸಮಾಜದ ಸ್ವಾಮಿಗಳಾದ ರಾಷ್ಟ್ರೀಯ ಸಂತ ಆಚಾರ್ಯ ಮಹೇಂದ್ರ ಸಾಗರ್ ಸುರೇಶ್ ಜಿ ಅವರು ಇಂದು ಭೇಟಿ ನೀಡಿ ಶರಣು ಪಪ್ಪ ಅವರ ತಂಡದ ಕಾರ್ಯ ಶ್ಲಾಘಿಸಿದರು. ಕಲಬುರಗಿ ನಗರದ ಏಷ್ಯನ್ ಬಿಸಿನೆಸ್ ಸೆಂಟರ್ನಲ್ಲಿರುವ ಪೂರ್ಣಿಮಾ ಬಿರಾದರ್ ಡಯಾಲಿಸಿಸ್ ಸೆಂಟರ್ಗೆ ಜೈನ ಸಮಾಜದ ಸ್ವಾಮಿಗಳಾದ ರಾಷ್ಟ್ರೀಯ ಸಂತ ಆಚಾರ್ಯ ಮಹೇಂದ್ರ ಸಾಗರ್ ಸುರೇಶ್ವರಜಿ ಅವರು ಭೇಟಿ ನೀಡಿ ಬಡ ಜನರಿಗೆ ಉಚಿತವಾಗಿ ಡಯಾಲಿಸಿಸ್ ಮಾಡುತ್ತಿರುವ ಶರಣು ಪಪ್ಪ ಅವರ ತಂಡದ ಕಾರ್ಯ ಶ್ಲಾಘಿಸಿದರು.
इस डायलिसिस सेंटर में आने से कुछ अलग प्रभावना, कुछ अलग उपदेश, लोगों को यहाँ पर फ्री कॉस्ट के अंदर ही, जिस जगह पे आज पैसों के बिना कुछ काम नहीं चलता, लेकिन इस जगह पे जहाँ पर डायलिसिस सेंटर डेली करने जैसा योग्य ये है, ये बहुत ही सुंदर और सलोना चल रहा है। फ्री ऑफ कॉस्ट में पेशेंट को यहाँ लाना और यहाँ पे डायलिसिस करवाना, जो सालाना खर्चा कितना आता है, हम आज एक पेशेंट के पास से जब पेमेंट के बिना नहीं हो तो कैसा लगता है, लेकिन यहाँ पर आने का एक ऐसा लगता है कि घर जैसा, और सभी को यहाँ पे फ्री ऑफ कॉस्ट में सब कुछ देना करना। आज के ज़माने के हिसाब से देखने जाए तो जो जहाँ पर जिनका बर्थडे कहीं किसी का कुछ भी रहे तो इस डायलिसिस सेंटर के अंदर आप अपना योगदान दीजिए और योगदान देके आपका ही कर्तव्य और आपका ही भावना यहाँ पर बढ़े, ऐसी भावना पाता हूँ। एक जैन साधु होके यहाँ पर आना और यहाँ पे आशीर्वाद देना, एक सांत्वना पेशेंट को देना, लेकिन आज यहाँ पर आने के बाद ऐसा लग रहा है कि कुछ अलग ही अनुभव, कुछ अलग जगह। जब हम लोग यहाँ पर जब हॉस्पिटल में एडमिट होते थे लगता है कि कब घर जाए कब घर जाए, लेकिन यहाँ पर आने के बाद ऐसा लगता है कि अब घर जाने की जगह नहीं है, कि यहाँ पे रहने की जगह हो गई। नहीं, बहुत ही अच्छा। और हमारे जो स्वरूप अप्पा जी और हमारे जैन समाज के सब जो आए हुए हैं, सभी को खूब आशीर्वाद है। और जितने भी पेशेंट यहाँ पर, जितने भी जो चाहे जो कोई भी समाज के हो, मैं कहना चाहूँगा उनको कि आप यहाँ पर योगदान दीजिए इस डायलिसिस सेंटर के अंदर। आपकी जितनी मदद हो, सरकार से मिले न मिले, लेकिन आपका जहाँ पर कभी कुछ भी योगदान बने तो इस बर्थडे या जन्मदिन हो, आपका बर्थडे हो या आपका कोई तिथि हो, कुछ भी रहे तो यहाँ पर योगदान दे के आपका कर्तव्य बजाइए। और आपका ही ये घर है, आप कोई भी पेशेंट को भेज सकते हैं, लेकिन ये फ्री ऑफ कॉस्ट में जो चलता हुआ डायलिसिस है, बहुत ही अद्भुत, जो नई टेक्नोलॉजी के हिसाब से चलता हुआ, तो सब यहाँ पर भेजिए आपके पेशेंट को, और आपका योगदान बहुत ज़रूरी है, तभी ये चलेगा, ऐसे नहीं चलेगा। तो सबको खूब खूब धन्यवाद। खूब।
ಈ ಸಂದರ್ಭದಲ್ಲಿ ಶರಣು ಪಪ್ಪ ಅವರು ಮಾತನಾಡಿದರು.
ಇವತ್ತಿನ ಇವತ್ತಿನ ದಿವಸ ಜೈನ್ ಶ್ವೇತಾಂಬರ ಸಮಾಜದ ಶ್ರೀ ಮಹೇಂದ್ರ ಸಾಗರ್ ಸಿರುಜಿ ಗುಲ್ಬರ್ಗಕ್ಕೆ ಭಾರತ್ ಪ್ರೈಡ್ನಲ್ಲಿ ಏನು ಜೈನ್ ಸಮಾಜದ ಒಂದು ಪ್ರಾಣ ಪ್ರತಿಷ್ಠಾನ ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಗುಲ್ಬರ್ಗದ ಕೆಲವು ಕಡೆಗೆ ಅವರ ಪ್ರವಚನ ಕೀರ್ತನೆಗಳು, ಮೊನ್ನೆ ತಾನೇ ಕೈದಿಗಳಿಗಾಗಿ ಬಂದಿಖಾನೆಯಲ್ಲಿ ಒಂದು ಒಳ್ಳೆಯ ಒಂದು ಪರಿವರ್ತನಾ ಒಂದು ಕೀರ್ತನೆ ಇಟ್ಕೊಂಡಿದ್ರು. ಅಲ್ಲಿಂದ ಭಾಳಷ್ಟು ಕೈದಿಗಳು ಈ ಒಂದು ಪ್ರವಚನವನ್ನು ಆಲಿಸಿದರು ಮತ್ತು ಭಾಳಷ್ಟು ಒಂದು ಪರಿವರ್ತನೆ ಆಗುವಂಥ ಒಂದು ಒಂದು ಮಾತನ್ನು ಕೂಡ ಹೇಳಿದರು ಭಾಳಷ್ಟು ಕೈದಿಗಳು. ಅಲ್ಲಿ ಗುರುಜಿಯವರು ಭಾಳ ಒಳ್ಳೆಯ ರೀತಿಯಿಂದ ಅವರಿಗೆ ಮಾತು ಹೇಳಿದರು, ನೀವು ಯಾವ ದಾರಿಲಿಂದ ಇಲ್ಲಿ ಬಂದಿದ್ದೀರಿ ಈ ಜೈಲಿನಲ್ಲಿ, ಆ ದಾರಿಲಿಂದ ನೀವು ಹೊರಗಡೆ ಬರಬೇಡಿ, ಆ ಒಂದು ಕೆಟ್ಟ ಕೆಲಸಗಳು ಬಿಟ್ಟು ನೀವು ಒಳ್ಳೆಯ ದಾರಿಲಿಂದ ಹೊರಗಡೆ ಬಂದು ಒಳ್ಳೆಯ ಒಂದು ವ್ಯಕ್ತಿ ಆಗಬೇಕಂತ ಪರಿವರ್ತನೆ ಮಾತು ಹೇಳಿದರು. ಅದೇ ರೀತಿ ಇವತ್ತು ಕೂಡ ನಮ್ಮ ಒಂದು
ಮೈಂಡ್ ಪರಿವರ್ತನ.
ಹಾಂ ಇವತ್ತಿನ ದಿವಸ ನಮ್ಮ ಪೂರ್ಣಿಮಾ ಪಿ ಎಂ ಬಿರೋ ಚಾರಿಟೇಬಲ್ ಡಯಾಲಿಸಿಸ್ ಸೆಂಟರ್ಗೆ ಅವರು ಭೇಟಿ ನೀಡಿ ಇಲ್ಲಿದ್ದಂಥ ಎಲ್ಲ ನಮ್ಮ ಈ ಡಯಾಲಿಸಿಸ್ ರೋಗದಿಂದ ಬಳಲುತ್ತಿರುವ ಎಲ್ಲ ನಮ್ಮ ಪೇಷಂಟ್ಸ್ಗಳಿಗೆ ಉದ್ದೇಶಿಸಿ ಒಂದು ಒಳ್ಳೆ ಮಾತು ಹೇಳಿದ್ರು. ನೀವೆಲ್ಲರೂ ಆದಷ್ಟು ಬೇಗ ಇದರಿಂದ ಹೊರಗಡೆ ಬರ್ತೀರಿ, ನಮ್ಮ ಆಶೀರ್ವಾದ ನಿಮ್ಮ ಜೊತೆಗಿದೆ. ನೀವು ಆದಷ್ಟು ಯಾವುದು ಚಟಗಳಿಂದ ಯಾರ್ಯಾರು ಈ ಒಂದು ರೋಗಕ್ಕೆ ಬಲಿ ಆಗ್ತಾರ ಅಂಥವ್ರು ಅಂಥ ಚಟಗಳು ಬಿಟ್ಟು ಏನು ಇವತ್ತಿನ ದಿವಸ ನಿಮ್ಮ ಮನಸ್ಸು ಪರಿವರ್ತನೆ ಮಾಡಿಕೊಂಡು ನೀವು ಒಳ್ಳೆಯ ಒಂದು ದೇಹ, ಒಳ್ಳೆಯ ಒಂದು ಆರೋಗ್ಯದಿಂದ ಇರಬೇಕಂತ ಅವರು ಆಶೀರ್ವಾದ ನೀಡಿದ್ದಾರೆ. ಅದೇ ರೀತಿ ಮತ್ತು ಇವತ್ತಿನ ಜೈನ್ ಶ್ವೇತಾಂಬರ ಸಮಾಜದ ವತಿಯಿಂದ ಈ ಒಂದು ಚಾರಿಟೇಬಲ್ ಸೆಂಟ್ರಿಗೆ ಒಂದು ಲಕ್ಷ ರೂಪಾಯಿ ಒಂದು ದೇಣಿಗೆ ನೀಡಿದ್ದಾರೆ.
ದೇಣಿಗೆ.
ಅವರಿಗೆ ಈ ನಮ್ಮ ಪೂರ್ಣಿಮಾ ಪಿ ಎಂ ಬಿರಾದರ್ ಚಾರಿಟೇಬಲ್ ಡಯಾಲಿಸಿಸ್ ಸಂಸ್ಥೆ ವತಿಯಿಂದ ಅಮಿತ್ ಪರ್ಮಾರ್ ಹಾಗೂ ನಾನು ಎಲ್ಲ ಟ್ರಸ್ಟಿಗಳು ತುಂಬ ಹೃದಯದ ಒಂದು ಧನ್ಯವಾದ ಹೇಳ್ತೀವಿ. ಯಾಕಂದರೆ ಇದು ನಡಿಬೇಕಂದ್ರೆ ಭಾಳಷ್ಟು ಕಷ್ಟದ ಕೆಲಸ ಅದ ಇದು. ಇದಕ್ಕೆ ನಡ್ಲಿಕ್ಕೆ ನಿಮ್ಮಂಥ ದಾನಿಗಳು ಮುಂದಾಗಿ ಬಂದಿದ್ರೇ ನಮಗೆ ಇವತ್ತಿನ ದಿವಸ ಇದು ನಡ್ಸೋಕೆ ಇನ್ನೂ ಮುಂದೆ ಭಾಳ ದಿವಸ ನಡೆಸ್ಬೇಕು. ಇಲ್ಲಿದ್ದಂಥ ಪ ಪೇಷಂಟ್ಸ್ಗಳಿಗೆ ಡ ಏನು ಬರೀ ಡಯಾಲಿಸಿಸ್ ಅಷ್ಟೇ ಅಂತಲ್ಲ, ಇಲ್ಲಿವರೆಗೆ ಐದು ಪೇಷಂಟ್ಸ್ಗಳು ನಮ್ಮಲ್ಲಿದ್ದ ಪೇಷಂಟ್ಸ್ಗಳು ಟ್ರಾನ್ಸ್ಪ್ಲಾಂಟೇಷನ್ ಆಗಿ ಅವ್ರೀಗ ಒಳ್ಳೆಯ ಒಂದು ಆರೋಗ್ಯವಂತರಾಗಿ ಅವ್ರ ಜೀವನ ನಡೆಸ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿರುವಂಥ ಎಲ್ಲ ಪೇಷಂಟ್ಸ್ಗಳು ಕೂಡ ಅದೇ ರೀತಿ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಆಗಿ ಬರುವಂಥ ದಿನಗಳಲ್ಲಿ ಒಳ್ಳೆಯ ಒಂದು ಆರೋಗ್ಯವಂತ ಜೀವನ ನಡೆಸಲಿ ಅಂತ ನಾನು ಗುರುಜಿ ಅವರ ಆಶೀರ್ವಾದ ಇರಲಿ ಯಾವಾಗಲೂ ಅಂತ ಕೇಳ್ಕೊಳ್ತಾ, ಇವತ್ತಿನ ದಿವಸ ಅವರ ಪಾದ ಇಟ್ಟಿದ್ದ ನಂತರನೇ ನಮ್ಮದು ಮತ್ತೊಮ್ಮೆ ಈ ಒಂದು ಸೆಂಟ್ರಿಗೆ ಅಂದರೆ ಈ ಕೇಂದ್ರದ ಒಂದು ಇದನ್ನೇ ಬದಲಾವಣೆ ಆಗಿದೆ ಅನಿಸುತ್ತೆ. ಯಾಕಂದರೆ ಒಂದು ಲಕ್ಷ ನಮ್ಮ ಡೊನೇಷನ್ ಭಾಳ ದೊಡ್ಡದು ನಮ್ಗೆ ಇವತ್ತಿನ ದಿವಸ. ಸುಮಾರು ವರ್ಷದಿಂದ ಅಂದರೆ ಮೂರು ವರ್ಷನಲ್ಲಿ ಇಷ್ಟು ಡೊನೇಷನ್ಸ್ ನಮ್ಗೆ ಯಾರೂ ಕೊಟ್ಟೇ ಇರಲಿಲ್ಲ. ಭಾಳ ತಿಂಗಳೊಳಗೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಡೊನೇಷನ್ಸ್ ಬರ್ತಾಯಿದೆ. ನನಗೆ ಒಮ್ಮೆಲ್ಗೆ ಅವರು ಒಂದು ಲಕ್ಷ ಕೊಡಿದ್ರೆ ನನ್ನ ಕಣ್ಣಲ್ಲಿಂದ ನೀರು ಬಂದಂಗೆ ಆಯ್ತು. ಯಾಕಂದರೆ ಅಷ್ಟು ನಾನು ಈ ಒಂದು ಸೆಂಟ್ರ್ ನಡೆಸೋ ಭಾಳ ಒಂದು ತೊಂದರೆಯಿಂದ ನಡೆಸ್ತಾ ಇದ್ದೀವಿ.
ಡಾಕ್ಟರ್ ಪಿ ಎಂ ಬಿರಾದರ್ ಹತ್ತು.
ಈ ಒಂದು ಸೆಂಟ್ರಿಗೆ ಎಲ್ಲ ಗೆಳೆಯರು ಆಯಿತು, ನಮ್ಮ ಡಾಕ್ಟರ್ ಪಿ ಎಂ ಬಿರಾದರ್ ಕೂಡ ಹತ್ತು ಲಕ್ಷ ರೂಪಾಯಿ ಡೊನೇಷನ್ ಕೊಟ್ಟಿದ್ದರು, ಶಿವರಾಜ್ ಖೂಬಾ ಅವರು ಹತ್ತು ಲಕ್ಷ ಡೊನೇಷನ್ ಕೊಟ್ಟಿದ್ದರು. ಮತ್ತು ಎಲ್ಲರ ಗೆಳೆಯರ ಒಂದು ಒಳ್ಳೆಯ ಒಂದು ಉದ್ದೇಶದಿಂದ ಈ ಸೆಂಟ್ರ್ ಮೂರು ವರ್ಷ ಪೂರ್ತಿ ಮಾಡಿ ಇನ್ನೂ ಬರುವಂಥ ನೂರು ವರ್ಷಗಳು ಕೂಡ ಇದು ಒಳ್ಳೆಯ ನಡೀತಂತ ನನ್ನ ಭರವಸೆ ಇದೆ. ನಾನು ಇರಲಿ, ನಾವು ಪರ ಅಮಿತ್ ಇರಲಿ ಬಿಡಲಿ, ಈ ಸೆಂಟ್ರ್ ಯಾವಾಗ್ಲೂ ಗುಲ್ಬರ್ಗ್ನಲ್ಲಿ ಬರೀ ಈ ಒಂದು ಕಿಡ್ನಿ ಡಯಾಲಿಸಿಸ್ ಅಷ್ಟೇ ಅಲ್ಲ, ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಸೆಂಟ್ರಾಗಿ ಬದಲಾವಣೆ ಆಗಬೇಕಂತ ನಾನು ಆ ದೇವರಲ್ಲಿ ಕೇಳ್ಕೊತಾ ಎಲ್ಲರಿಗೂ ಇವತ್ತು ದಿವಸ ಬಂದಂಥ ಗುರುಜಿಯವರ ಪಾದಗಳಿಗೆ ನನ್ನ ನಮಸ್ಕರಿಸ್ತಾ ಎರಡು ಮಾತುಗಳು.
ಈ ಸಂದರ್ಭದಲ್ಲಿ ಗಹವೀರ ಚಂದ ಜೈನ್, ಮಣಿಪಾಲ್ ಶಹಾ, ಸುನಿಲ್ ಲೋಧಾ, ಅಮಿತಿ, ಪ್ರವೀಣ್, ಆನಂದ್ ಪಾಲೋಂದ್, ರಾಹುಲ್ ಜೈನ್ ಸೇರಿದಂತೆ ಅನೇಕರು ಇದ್ದರು.
ನಿಮ್ಮ ಕುಟುಂಬದ ಮದುವೆ ಪಾರ್ಟಿ, ಬರ್ತ್ಡೇ ಪಾರ್ಟಿಗೆ ಸುಂದರವಾದ ಎಲ್ಲಾ ಸೌಲಭ್ಯವುಳ್ಳ ಸ್ಥಳ ವೀಕ್ಷಿಸುತ್ತಿದ್ದೀರಾ?
ಹಾಗಾದ್ರೆ ಚಿಂತೆ ಬಿಡಿ, ಕಲಬುರಗಿಯ ಆಳಂದ್ ರಸ್ತೆಯ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್ಗೆ ಒಮ್ಮೆ ಭೇಟಿ ನೀಡಿ. ಹೌದು, ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಸಭೆ ಸಮಾರಂಭ ನಡೆಸಲು seminar hall, birthday party, wedding reception, get together ಪಾರ್ಟಿಗಳು ಸೇರಿದಂತೆ ಎಲ್ಲ ಪಾರ್ಟಿಗಳು ಮಾಡಲು ವಿಶಾಲ ಹಾಗೂ ಎಲ್ಲ ಸೌಲಭ್ಯವುಳ್ಳ hitech hall, swimming pool, family restaurant, bar and restaurant, ಮಕ್ಕಳಿಗೆ ಆಟವಾಡಲು ಕಿಡ್ಸ್ ಗೇಮ್, ಸುಸಜ್ಜಿತ ಹಾಗೂ ಸುಂದರವಾದ ಶೂಟ್ ರೂಮ್, ವಿಭಿನ್ನ ಹಾಗೂ ಸ್ವಾದಭರಿತ ಕ್ಯಾಂಟಿನೇಟಲ್ ತಿಂಡಿಗಳು, ಜಾಗಿಂಗ್ ಟ್ರ್ಯಾಕ್, ಜಿಮ್ ಸೇರಿದಂತೆ ಎಲ್ಲಾ ಸೌಲಭ್ಯಗಳು ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್, ಕೆರೆಬೋಸ್ಕ ಹತ್ತಿರ, ಆಳಂದ್ ರಸ್ತೆ, Kalaburagi. Phone number nine double four nine zero two nine triple five, seven four zero six two one double five double five.